ಋತುಚಕ್ರ ರಜೆ ನೀತಿ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಮಾಧ್ಯಮಗೋಷ್ಠಿ. ಋತುಚಕ್ರ ರಜೆ ನೀತಿಗೆ ನಿಯಮ ರೂಪಿಸಿ ಜಾರಿ, ಕಾನೂನು ಪಾಲನೆ ಮಾಡದವರ ವಿರುದ್ಧ ಕ್ರಮ. ಋತುಚಕ್ರ ರಜೆಯನ್ನ ಸಂಬಂಧಿಸಿದ ಕಂಪನಿಗಳು ಮಹಿಳಾ ಉದ್ಯೋಗಿಗಳಿಗೆ ನೀಡಬೇಕು. ಈ ಸಂಬಂಧ ನಿಯಮ ರೂಪಿಸಲಾಗುವುದು. ಸರ್ಕಾರ ಕಾನೂನು ಮಾಡಿದ್ರೆ ಕಂಪನಿಗಳು ಪಾಲನೆ ಮಾಡಲೇಬೇಕು ಎಂದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ಋತುಚಕ್ರ ರಜೆ ನೀತಿ ಜಾರಿಗೆ ಇತ್ತೀಚೆಗೆ ನಡೆದ ಸಚಿವ ಸಂಪುಟ ಅನುಮೋದನೆ ನೀಡಿದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಅಧಿಕೃತ ನಿವಾಸದಲ್ಲಿ ಮಾಧ್ಯಮಗಳೊಂದಿಗೆ ಅವರು ಮಾತನಾಡಿದರು. ಸರ್ಕಾರದ ಕಾನೂನನ್ನ ಎಲ್ಲರೂ ಅನುಷ್ಠಾನ ಮಾಡಬೇಕು, ಪಾಲಿಸಲೇಬೇಕು. ಇದನ್ನ ಕೇವಲ ಒಂದು ಕಾನೂನು ಎಂಬ ದೃಷ್ಟಿಯಲ್ಲಿ ನೋಡದೆ ಮಾನವೀಯ ದೃಷ್ಟಿಯಿಂದಲೂ ಕಂಪನಿಗಳು ನೋಡಬೇಕು. ಈ ರಜೆ ನೀತಿ ಜಾರಿ ಸಂಬಂಧ ಸ್ವಲ್ಪ ದಿನದಲ್ಲಿ ಇನ್ನಷ್ಟು ಚರ್ಚೆ ಮಾಡಲಾಗುವುದು ಎಂದು ಸಮಾಲೋಚನೆ ನಡೆಸಲಾಗುವುದು ಎಂದು ಹೇಳಿದರು.
ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಹಾಗೂ ಇಡೀ ಕ್ಯಾಬಿನೆಟ್ನ ಎಲ್ಲ ಸಚಿವರುಗಳು ಇದಕ್ಕೇನು ಒಂದು ಮನ್ನಣೆಯನ್ನು ಕೊಟ್ಟಿದ್ದಾರೆ.
ಸೌಂಡು. ಎಲ್ಲೈತೆ ಜಾಗ ಹೇಳು, ಎಲ್ಲಿ ಬರಲಿ? ಎಲ್ಲಿ ಬರಲಿ?
ಇದರ ಹಿನ್ನೆಲೆಯನ್ನ ಸ್ವಲ್ಪ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಥಾಟ್ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಒರಿಸ್ಸಾಲಿಂದ ಒಬ್ಬ ಹುಡುಗಿದಾಳೆ, ರಂಜಿತಾ ಪ್ರಿಯದರ್ಶಿನಿ ಅಂತ ಹೇಳಿ. ಆ ಹುಡುಗಿ ಇದ್ರ ಬಗ್ಗೆ ಬಹಳಷ್ಟು awareness throughout India cycling ಮುಖಾಂತರ ಮಾಡಿರ್ತಕ್ಕಂಥದ್ದು.
ಎಲ್ಲೈತೆ ಜಾಗ ಹೇಳು, ನಾನು ಎಲ್ಲಿ ಬರಲಿ?
ಅವಳು it happen to come to ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕವಿತಾ ರೆಡ್ಡಿ ಅವ್ರ ಜೊತೆ ಬಂದರು. ಅವರಿಬ್ರು ಬಂದು ನಮಗೆ ಇದನ್ನು ಮಾಡಬೇಕು ಕರ್ನಾಟಕದಲ್ಲಿ, ಇದು ಒಳ್ಳೆ ಥಾಟ್ ಅಂತ ನಮಗೆ ಐಡಿಯಾ ಕೊಟ್ಟ ಮೇಲೆ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೊದಲನೇ ಬಾರಿಗೆ ಕ್ಯಾಬಿನೆಟ್ಗೆ ಒಯ್ದಾಗ ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಆಗ್ಬೇಕಾದ್ರೂ ಕೂಡ ಬಂದಾದ ನಂತರ ಸಪ್ನಾ ಅವರು, she is a dean, Christ College dean ಇದ್ದಾರೆ, ವೈಸ್ ಡೀನ್.
ಎಲ್ಲೈತೆ ಜಾಗ? ಎಲ್ಲಿ ಜಾಗ ಐತೆ, ಎಲ್ಲಿ ಬರಲಿ?
ಸೊ ಅವ್ರ ನೇತೃತ್ವದಲ್ಲಿ ಇವೆಲ್ಲ ಏನು ಮಾನ್ಯರು ಇದ್ದಾರೆ, ಇವರೆಲ್ಲರ ನೇತೃತ್ವದಲ್ಲಿ ಒಂದು ಸಮಿತಿ ಕನ್ಸ್ಟಿಟ್ಯೂಟ್ ಆಯಿತು. ಈ ಸಮಿತಿ ಕನ್ಸ್ಟಿಟ್ಯೂಟ್ ಆದ ನಂತರ ಬಹಳಷ್ಟು ವಿಚಾರಗಳನ್ನ ಇಂಡಸ್ಟ್ರಿ ವೈಸು ಸಂಬಂಧಪಟ್ಟಿರ್ತಕ್ಕಂಥವ್ರು ಯಾರಿದ್ದಾರೆ ಎಲ್ಲರ ಜೊತೆ ಅವ್ರು ಚರ್ಚೆ ಮಾಡಿ ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಜನರು ಇದರಲ್ಲಿ ಭಾಗವಹಿಸಿ ಪರ ವಿರೋಧ ಇರ್ತಕ್ಕಂಥ ಅಭಿಪ್ರಾಯಗಳನ್ನ ಕೊಟ್ಟ ನಂತರ ಸಪ್ನಾ ಅವ್ರ ನೇತೃತ್ವದಲ್ಲಿರ್ತಕ್ಕಂಥ ಈ ಸಮಿತಿ ನಮಗೆ ವರದಿಯನ್ನು ಸಲ್ಲಿಸಿತ್ತು. ಅವರು ನಮಗೆ ರೆಕಮೆಂಡ್ ಮಾಡಿರ್ತಕ್ಕಂಥದ್ದು ಆರು ದಿನಗಳನ್ನ ಕೊಡಬೇಕು ವರ್ಷಕ್ಕಂತ ರೆಕಮೆಂಡ್ ಮಾಡಿತ್ತು. ಅದನ್ನು ನಾವು ಆರು ದಿನಕ್ಕೆ ಬೇಡ, ಹನ್ನೆರಡು ದಿನಕ್ಕೆ ಮಾಡ್ಬೇಕಂತ ಹೇಳಿ ನಾವು ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದಾಗ ಸರ್ಕಾರ, ಕ್ಯಾಬಿನೆಟ್ ಸಚಿವರು, ಎಲ್ಲರೂ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಇದೊಂದು ಪ್ರೋಗ್ರೆಸಿವ್ ಬಿಲ್ ಆಗಿ ಹೊರಗೆ ಬಂದಿದೆ. ಆಲ್ ವಾಕ್ಸ್ ಆಫ್ ಲೈಫ್ ಎಲ್ಲರೂ ಇದನ್ನ ಬಹಳಷ್ಟು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಪ್ರಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಸಪ್ನಾ ಅವರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಟೀಮಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ಪರವಾಗಿ ಅವರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ, ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ಸಮರ್ಪಕವಾಗಿ ಈ ಒಂದು ವರದಿಯನ್ನು ಸಲ್ಲಿ ಸಲ್ಲಿಸಿದ್ದಾರೆ. ಅದು ಬಹಳ ಡೀಪ್ ಆಗಿ ಅಧ್ಯಯನ ಮಾಡಿ ಆ ವರದಿ ಇವತ್ತು ಇಡೀ ಭಾರತ ದೇಶದಲ್ಲಿ ಮಾದರಿ ಆಗ್ತಕ್ಕಂಥದ್ದು ಕಾಣ್ತಾ ಇದೆ. ಅದಕ್ಕಾಗಿ ನಾನು ಅವ್ರನ್ನೆಲ್ಲರನ್ನ ಪರಿಚಯ ಮಾಡಿಸ್ಬೇಕೆಂಬ ಸದು ಉದ್ದೇಶದಿಂದ ಪುನಃ ಮತ್ತೊಮ್ಮೆ ಆ ಒರಿಸ್ಸಲ್ಲಿರ್ತಕ್ಕಂಥ ಹುಡುಗಿ ರಂಜಿತಾ ಪ್ರಿಯದರ್ಶಿನಿ ಹಾಗೂ ಕವಿತಾ ರೆಡ್ಡಿ ಅವರು ನನಗೆ ಇನಿಷಿಯೇಟ್ ಮಾಡಿದ್ದನ್ನ ಇಲ್ಲಿಗೆ ಬಂದಿದ್ದೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇದನ್ನ ಒಂದು ಕಾರ್ಯಕ್ರಮ ಮುಖಾಂತರ ಮಾಡಬೇಕು. ಇನ್ನೊಂದು ತಿಂಗಳ ಎರಡು ತಿಂಗಳವರೆಗೆ ಇದನ್ನ ಸಂಪೂರ್ಣವಾಗಿ ಇದನ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕಂತ ಮಾಡ್ಬೇಕಂತ ಹೇಳಿ ನಾವು ನಮ್ಮ ಇಲಾಖೆಯವರು ಚರ್ಚೆ ಮಾಡಿ ಇದನ್ನ ಮುಂದೆ ಬರ್ತಕ್ಕಂಥ ಇಂಪ್ಲಿಮೆಂಟ್ ಮಾಡ್ತೀವಿ. ಆಮೇಲೆ ಎಲ್ಲ ನಮ್ಮ ಈ ಕಮಿಟಿಯ ಮೆಂಬರು ಅವ್ರ ಹೆಸರು ಬಗ್ಗೆ ನನ್ನ ಹೆಸರುಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ವಿಶೇಷವಾಗಿ it is headed by Sapna, ಆಮೇಲೆ ಪ್ರತಿಭಾ ಅವರಿದ್ದಾರೆ, ಜಯಮ್ಮ ಅವರಿದ್ದಾರೆ, ಶ್ಯಾಮಲಾ ಅವರಿದ್ದಾರೆ, ಮೀನಾ ಪಾಟೀಲ್ ಅವರಿದ್ದಾರೆ, ಋತು ಮನೋರಮ ಅವರಿದ್ದಾರೆ, ಮಂಜುಳಾ ಅವರಿದ್ದಾರೆ, ಸುನೀತಾ ಅವರಿದ್ದಾರೆ, ಅರುಣ್ ಅವರಿದ್ದಾರೆ, ಆರಿಫ್ ಅವರಿದ್ದಾರೆ, ಆಮೇಲೆ ಯಾರು ಕಾತ್ಯಾಣಿ ಅವರಿದ್ದಾರೆ, ಸೀತಾರಾಮ್ ಅವರಿದ್ದಾರೆ, ಶ್ರುತಿ ಅವರಿದ್ದಾರೆ. ಸೊ ಇವರೆಲ್ಲರೂ ಈ ಕಮಿಟಿಯ ಸದಸ್ಯರು. ಸಪ್ನಾ ಅವರ ನೇತೃತ್ವದಲ್ಲಿ ಇದು ಒಂದು ಪ್ರಾರಂಭ ಆಗಿ ಇಲ್ಲಿ ಮಟ್ಟಕ್ಕೆ ಬಂದಿದೆ ಇವತ್ತು ಇಡೀ. ಯಾಕಂದ್ರೆ ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಹಿನ್ನೆಲೆ ವಿಚಾರಗಳು ಈ ಬಸವಣ್ಣರಾಗಿ, ಅಂಬೇಡ್ಕರ್ ಆಗಿ, ಅದೇ ರೀತಿಯಾಗಿ ಬುದ್ಧರ ವಿಚಾರದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ, ರಾಹುಲ್ ಗಾಂಧಿ ಅವರ ವಿಚಾರಗಳು ಯಾವಾಗಲೂ ಹೆಣ್ಮಕ್ಳನ್ನ ಪ್ರೋಗ್ರೆಸಿವ್ ಆಗಿರ್ಬೇಕೆಂಬ ವಿಚಾರ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಐಡಿಯಾಲಜಿನಲ್ಲಿ ಇವತ್ತಿದು ಪ್ರೋಗ್ರೆಸಿವ್ ಬಿಲ್ ಆಗಿ ನಾವು ಪರಿಗಣಿಸ್ತಾ ಇದೀವಿ ಅಂತ ನಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾಳೆ ಜ್ವರ ಬರುತ್ತಂತ ಇವತ್ತೇ ಗುಳಿಗೆ ತೊಗೊಳ್ಳೋ ಲೆಕ್ಕ ಆಯ್ತು. ಮಾತಾಡ್ತೀನಿ, ನೀವು ಹೇಳಿರ್ತಕ್ಕಂಥದ್ದು ಸರಿ ಇದೆಯಲ್ಲ, ಯಾಕಂದ್ರೆ ಇನ್ನ ಪ್ರಾರಂಭದಲ್ಲೇ ಇದೀವಿ ನಾವು. ಈ ತರ ಅಪ್ರಿಹೆನ್ಷನ್ಸ್ ನಾವು ಸುಮ್ ಸುಮ್ಮನೆ ಊಹೆ ಮಾಡ್ಕೊಳ್ಳೋದು ಬೇಡ ಅಂತ ನನ್ನ ಮನವಿ. ಬಟ್ ಅಲ್ಲ, ಆಯ್ತು
ಸರ್, ಇಲ್ಲ ಸರ್, ಇಲ್ಲಿವರೆಗೂ ಸಾಕಷ್ಟು ಜನ ಮಹಿಳೆಯರೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೆ ನಾನು ಹೇಳ್ತೀನಿ.
ಅದು ಹೇಳಿದ್ರು ಅಲ್ಲ, ಇರ್ತದೆ ಪರ ವಿರೋಧ ಅಂತಕ್ಕಂಥ. ಸಿ ಎವ್ರಿಬಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು. ಕಾನೂನು ಅಂತಂದ್ರೆ ಎಲ್ಲ ಕಾನೂನು ನಾವು ಏನೋ ಒಪ್ಪಿಗೆ ಇಲ್ಲ ಒಪ್ಪಿಗೆ ಇಲ್ಲ, ಸರ್ಕಾರದ ಕಾನೂನುಗಳನ್ನ ರೂಲ್ಸ್ಗಳನ್ನ ಎಲ್ಲರೂ ಇಂಪ್ಲಿಮೆಂಟ್ ಮಾಡ್ಬೇಕಾಗತ್ತೆ. ಸೊ ಒಂದ್ಸಲಿ ಯಾವುದೇ ಸರ್ಕಾರ ಯಾವುದೇ ರಾಜ್ಯದಲ್ಲಿ ಒಂದು ಕಾನೂನು ತಂದಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಪಾಲನೆ ಮಾಡ್ಬೇಕಾಗತ್ತೆ. ಸೊ ನಾವು ಮುಂದೆ ನಾವು ಇದು ಕಾನೂನು ಅಂತಂದ್ಮೇಲೆ ಪಾಲನೆ ಮಾಡ್ತಕ್ಕಂಥ ಸರ್ಕಾರ ಇದೆ, ಮಾಡ್ತೀವಿ. ಇಲಾಖೆ ಇದೆ, ಸರ್ಕಾರ ಇದೆ, ಮಾಡೇ ಮಾಡ್ತೀವಿ.